ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿದ್ರೂ ಹೇಳೋದೊಂದೇ ಮಾತು, ನನಗೆ ಅಮ್ಮನ ಥರ ಅಡುಗೆ ಮಾಡೋಕೆ ಬರೋದಿಲ್ಲ, ನನ್ನ ಅಜ್ಜಿ ಥರ ಅಡುಗೆ ಮಾಡೋಕೆ ಬರೋದಿಲ್ಲ ಅಂತ. ಹಳೆ ಕಾಲದ ರುಚಿಯ ಬಗ್ಗೆ ಎಲ್ಲರೂ ಹೇಳೋದು. ಹಳೆ ಕಾಲದಲ್ಲಿ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು ಅಡುಗೆಗಳು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ, ಪುಸ್ತಕ ನೋಡಿ ಮಾಡಿ ಕಲಿತಿರುವ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಗಳನ್ನು ನಿಮಗಾಗಿ ಪ್ರಸಾರ ಮಾಡುತ್ತಿದ್ದೇವೆ. ಹಳೆಯ ಅಡುಗೆಗಳು ಅಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ಇಂತಹ ಸವಿರುಚಿಯನ್ನು ಮಾಡಲು ಇಂದು ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ ಮಮತಾರವರು. ಅವರಿಗೆ ನಮ್ಮ ಖಾನಾವಳಿ ಪರವಾಗಿ ಸ್ವಾಗತಿಸೋಣ. ಖಾನಾವಳಿ ವೀಕ್ಷಕರ ಪರವಾಗಿ ಮಮತಾ ಅವರೇ, ನಿಮಗೆ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣ.
ಹ್ಞೂ ಮಮತಾರವರೇ, ಇವತ್ತು ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಕಡಲೆಬೇಳೆ ವಡೆ.
ಕಡಲೆಬೇಳೆ ವಡೆ ಮಾಡ್ತಾ ಇದ್ದೀರಾ. ಓಕೆ, ಅದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ?
ಹ್ಞೂ, ಕಡಲೆಬೇಳೆ ವಡೆಗೆ ಕಡಲೆಬೇಳೆ ನೆನೆಸಿಟ್ಟಿರೋದು.
ಹಾಂ, ಓಕೆ, ಕಡಲೆಬೇಳೆ ನೆನೆಸಿಟ್ಟಿರೋದಾ?
ಹಾಂ ಹೌದು.
ಓಕೆ, ಇದನ್ನು ನೆನೆಸಿ ರುಬ್ಬಿಟ್ಕೊಂಡಿದ್ದೀರಾ ಅನ್ಸತ್ತಲ್ವಾ?
ಹಾಂ ಹೌದು.
ಓಕೆ, ಇದಕ್ಕೇನೇನು ಹಾಕಿ ನೆನೆಸಿ ರುಬ್ಬಿಟ್ಕೊಂಡಿದ್ದೀರಾ ಒಂದ್ಸಲ ಹೇಳಿಬಿಡ್ತೀರಾ?
ಬರೇ ಬರೇ ಕಡಲೆಬೇಳೆ ಫಸ್ಟು ನೆನೆಸ್ಕೊಂಡು ಆಮೇಲೆ ಅದನ್ನು ತರ್ತರಿಯಾಗಿ ರುಬ್ಬಿಟ್ಕೊಬೇಕು.
ಓಕೆ ಓಕೆ, ಹಾಂ ಹ್ಞೂ
ಆಮೇಲೆ ಅದರ ಜೊತೆಗೆ ಮೆಣಸಿನ್ಕಾಯಿ ಹಾಗೂ ಬೆಳ್ಳುಳ್ಳಿ ಹಾಗೂ ಶುಂಠಿ
ಹಾಂ, ಹಸಿ ಮೆಣಸಿನ್ಕಾಯಿನ ಅಥವಾ ಒಣಗಿದ ಮೆಣಸಿನ್ಕಾಯಿನ?
ಎರಡೂ ಯೂಸ್ ಮಾಡ್ಬೋದು. ನಮ್ಗೆ ಯಾವ್ದು ಬೇಕೋ ಅದನ್ನು ಯೂಸ್ ಮಾಡ್ಬೋದು.
ಎರಡೂ ಯೂಸ್ ಮಾಡ್ಬೋದು, ಮಾಡ್ಕೋಬೋದು. ಹಸಿ ಮೆಣಸಿನ್ಕಾಯಿ ಬೇಕಾಗಿರೋರು ಹಸಿ ಮೆಣಸಿನ್ಕಾಯಿ ಹಾಕ್ಕೋಬೋದು, ಅಥವಾ ಒಣಗಿದ ಮೆಣಸಿನ್ಕಾಯಿ ಬೇಕಾಗಿರೋರು ಒಣಗಿದ ಮೆಣಸಿನ್
ಹೌದು, ಹಸಿ ಮೆಣಸಿನ್ಕಾಯಿ ಅಂದರೆ ಗ್ಯಾಸ್ಟ್ರಿಕ್ ಜಾಸ್ತಿ, ಹಾಗಾಗಿ ಒಬ್ಬೊಬ್ಬರು ಕಮ್ಮಿ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಒಬ್ಬೊಬ್ಬರು ಒಣಮೆಣ್ಸಿನ್ಕಾಯಿ ಲೈಕ್ ಮಾಡ್ತಾರೆ.
ಲೈಕ್ ಮಾಡ್ತಾರಲ್ವ, ಹಾಕೋಬೋದು.
ಹಾಗಾಗಿ ನಮ್ಗೆ ಯಾವ್ದು ಬೇಕೋ ಅದು ಹಾಕ್ಕೊಬೋದು.
ಮತ್ತೇನೇನು ಯೂಸ್ ಮಾಡ್ತಾ ಇದ್ದೀರಾ ಅಂತ ನಮ್ಮ ವೀಕ್ಷಕರಿಗೆ ಸ್ವಲ್ಪ ಹೇಳಿಬಿಡ್ತೀರಾ?
ಚಕ್ಕೆ ಪೌಡ್ರು, ಚಕ್ಕೆನೇ ಪೌಡ್ರು ಮಾಡಿ ಇಟ್ಕೊಬೇಕು.
ಚಕ್ಕೆ ಪೌಡ್ರಲ್ವಾ? ಹಾಂ, ಓಕೆ.
ಕೊತ್ತಂಬರಿ ಸೊಪ್ಪು, ಸಬಾಕ್ಷಿ,
ಕೊತ್ತಂಬರಿ ಸೊಪ್ಪು, ಓಕೆ. ಸಬಾಸ್ಗೆ ಸೊಪ್ಪು, ಹ್ಞೂ.
ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು
ಈರುಳ್ಳಿ ತೊಗೊಂಡಿದ್ದೀರಾ, ರುಚಿಗೆ ತಕ್ಕಷ್ಟು ಉಪ್ಪು, ಓಕೆ.
ಉಪ್ಪು ಹಾಗೂ ಕರಿಯೋಕ್ಕೆ ಎಣ್ಣೆ.
ಮತ್ತು ಕರಿಯೋಕ್ಕೆ ಎಣ್ಣೆ ಅಲ್ವಾ?
ಹೌದು.
ಓಕೆ, ಇವಾಗ ಸ್ಟಾರ್ಟ್ ಮಾಡೋಣವಾ?
ಹಾಂ, ಸ್ಟಾರ್ಟ್ ಮಾಡೋಣ.
ಹ್ಞೂ ಓಕೆ, ಮೊದಲಿಗೆ ಏನು ಬೇಕು ನಿಮಗೆ?
ಮೊದಲಿಗೆ ರುಬ್ಬಿಟ್ಕೊಂಡಿರೋ ಕಡಲೆಬೇಳೆ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಅದು ರುಬ್ಬಿಟ್ಕೊಂಡಿದ್ದೀವಿ.
ಹಾಂ, ಓಕೆ, ರುಬ್ಬಿಟ್ಕೊಂಡಿದ್ದೀರಲ್ಲ, ಓಕೆ.
ಒಂದು ಬೌಲ್ ಕೊಡಿ ಮ್ಯಾಮ್ ಕಲ್ಸ್ಕೊಳಕ್ಕೆ.
ಹ್ಞೂ ಹ್ಞೂ, ಈಗ ಕಲಿಸ್ಕೊಳ್ತೀರಾ?
ಹ್ಞೂ ಹೌದು.
ಒಂದು ಸ್ಪೂನ್ ಕೊಟ್ಬಿಡ್ಲಾ?
ಹಾಂ, ಕೊಡಿ ಮ್ಯಾಮ್. ಇದು ಮಿಶ್ರಣ ಆಗಿರೋ ಕಡಲೆಬೇಳೆ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ
ಹ್ಞೂ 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 ಓಕೆ. ಹಾಂ, ಚೆನ್ನಾಗಿ ಗೊತ್ತಾಗ್ತಾ ಇದೆ ಅದು ವಾಸನೆಯಲ್ಲೇ ಒಳ್ಳೆ ಸ್ಮೆಲ್ ಬರ್ತಾ ಇದೆ.
ರುಬ್ಬಿಟ್ಕೊಂಡಿರೋದು. ಹಾಂ
ಅದು ಮಿಕ್ಸ್ ಮಾಡಿರೋದಕ್ಕೆ ರುಬ್ಬಿ ಶುಂಠಿದು.
ಹೌದು. ಹ್ಞೂ
ಓಕೆ, ಶುಂಠಿ ಎಲ್ಲ ಹಾಕ್ಕೊಂಡಿದ್ದೀರಾ.
ಹ್ಞೂ ಹ್ಞೂ ಸಾಕು.
ಇದನ್ನು ಸೈಡಲ್ಲಿ ಸಾಕಷ್ಟು. ಓಕೆ, ಸೈಡಲ್ಲಿ ಇಟ್ಕೊಂಬಿಡ್ಲಾ?
ಹ್ಞೂ
ಓಕೆ, ಮತ್ತೇನು ಬೇಕು ಅದಕ್ಕೆ?
ಚಕ್ಕೆ ಪೌಡರು.
ಇದು ಚಕ್ಕೆ ಪೌಡ್ರ್, ಚಕ್ಕೆ ಮಾತ್ರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀರಾ.
ಹ್ಞೂ ಹಾಂ ಹೌದು.
ಓಕೆ, ಎಷ್ಟು ಒಂದು ಸುಮಾರು ಎಷ್ಟು ತೊಗೊಂಡಿದ್ದೀರಾ?
ಅದನ್ನು ಒಂದು ಚುಟ್ಕಿ ಚುಟುಕಿ.
ಚಿಟ್ಕಿ ಅಷ್ಟು ಸಾಕಾ?
ಹ್ಞೂ
ಓಕೆ, ಚಿಟ್ಕಿ ಅಷ್ಟು ಹಾಕ್ಕೊಂಡಿದ್ದೀರಾ.
ಹ್ಞೂ ಹೌದು.
ಓಕೆ, ಮತ್ತೇನು ಬೇಕು?
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಇದು ಈಗಲೇ ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ಬೇಕಾ? ಓಕೆ, ಮಿಕ್ಸ್ ಮಾಡ್ತಾನೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ಬಿಟ್ಟಿದ್ದೀರ.
ಹಾಂ ಹೌದು ಹೌದು.
ಓಕೆ,
ಸಬ್ಬಾಕ್ಷಿ ಸೊಪ್ಪು
ಸಬ್ಬಾಸಿಗೆ ಸೊಪ್ಪಾ? ಓಕೆ, ಸಬ್ಬಾಸಿಗೆ ಸೊಪ್ಪು.
ಹಾಗೂ ಈರುಳ್ಳಿ
ಈರುಳ್ಳಿ ಈರುಳ್ಳಿ ಎಷ್ಟು ತೊಗೊಂಡಿದ್ದೀರಾ ಮಮತಾರವರೇ?
ಒಂದು ಚಿಕ್ಕ ಗಾತ್ರದ ಸಾಕು.
ಚಿಕ್ಕದಷ್ಟು ಸಾಕಾ?
ಹ್ಞೂ ಹ್ಞೂ ಹಾಕೊಬೋದು.
ನಮಗೆ ಎಷ್ಟು ಬೇಕಿದ್ರೂ ಹಾಕೋಬೋದಾ? ಓಕೆ
ಅಂದರೆ ಜಾಸ್ತಿ ಹಾಕ್ಕೊಂಡಷ್ಟು ಉದ್ರುದ್ರಾಗುತ್ತೆ, ತಟ್ಟಕ್ಕೆ ಬರಲ್ಲ.
ಓಕೆ, ಹಾಂ, ಬಿಟ್ಕೊಂಬಿಡತ್ತೆ.
ಹಂಗಾಗಿ ಮೀಡಿಯಮ್ಮಾಗಿ ಹಾಂ ಮೀಡಿಯಮ್ಮಾಗಿ ಹಾಕ್ಕೊಂಡ್ರೆ ಸಾಕು.
ಹಾಂ ಹಾಂ, ಸಾಕು ಅಂತೀರ? ಸಾಕಲ್ಲ ಅಷ್ಟು?
ಹ್ಞೂ ಈಗ ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ, ಉಪ್ಪು ಬೇಕಾ? ಹಾಂ, ನಿಮಿಷ.
ಹ್ಞೂ
ಇಲ್ಲಿ ಯಾವಾಗ ವಡೆ ಮನೆಯಲ್ಲೆಲ್ಲ ಮಾಡ್ತಾ ಇರ್ತೀರಾ?
ಹ್ಞೂ ಮಾಡ್ತಾಯಿರ್ತೀವಿ.
ಯಾವ ಟೈಮಿಗೆ? ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಇಲ್ಲ ಸಂಜೆ ಕಾಫಿ ಟೈಮಿಗೆ ಮಾಡ್ತಾ ಇರ್ತೀರಾ?
ಸಂಜೆ ಕಾಫಿ ಟೈಮ್ಗೆ ಚೆನ್ನಾಗಿರುತ್ತೆ.
ಬಿಸಿ ಬಿಸಿ ವಡೆ.
ಹಾಗೂ ಮಳೆ ಬಂದ ಟೈಮಲ್ಲಿ
ಹೌದು, ಮಳೆಗೆ ಬಿಸಿ ಬಿಸಿ ಕಾಫಿ ವಡೆ ಅಂದರೆ
ಸ್ಪೈಸಿಯಾಗಿ ಬೇಕು ಅಂದರೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡು ರುಬ್ಕೊಂಡ್ರೆ ಸ್ಪೈಸಿಯಾಗಿ ಬರುತ್ತೆ.
ರುಬ್ಕೋಬೋದು. ಓಕೆ ಓಕೆ,
ಮಕ್ಕಳು ಸ್ಪೈಸಿ ತಿನ್ನಲ್ಲ, ಹಂಗಾಗಿ ಮೀಡಿಯಮ್ಮಾಗಿ ಹಾಕ್ಕೊಬೋದು.
ಹಾಂ ಹಾಂ, ಅದಕ್ಕೆ ಮೀಡಿಯಮ್ಮಾಗಿ ಹಾಕ್ಕೊಂಡಿದ್ದೀರ.
ಈಗ ಇದನ್ನು ಕಲಿಸ್ಕೊಳೋಣ.
ಓಕೆ, ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಈ ಮಳೆಗಾಲಕ್ಕೆ, ಈ ಚಳಿಗಾಲದಲ್ಲಿ ಎಲ್ಲ ವೆದರಿಗೂ ಇದು ಚೆನ್ನಾಗಿರುತ್ತೆ ಅಲ್ವಾ?
ಹಾಂ ಹೌದು.
ಹಬ್ಬ ಹರಿದಿನಗಳಲ್ಲೂ ಮಾಡ್ತಾರಲ್ವಾ ಇದು ವಡೆ?
ಹಾಂ ಮಾಡ್ತಾರೆ.
ಯಾವಾಗಲೂ ಮಾಡ್ತಿರ್ತೀರ?
ಹ್ಞೂ ಯಾವಾಗಾದ್ರು ಸಂಜೆ ಟೈಮು ಟೈಮ್ ಸಿಕ್ಕಿದಾಗ
ಸಮಥಿಂಗ್ ಏನ ಬೇರೆ ಏನೇನು ಅಡುಗೆ ಬಿಟ್ಟರೆ ನಿಮ್ಮ ಫ್ರೀ ಟೈಮಲ್ಲಿ ಬೇರೆ ಏನೇನು ಮಾಡ್ತೀರಾ?
ಬುಕ್ಸ್ ಓದೋದು, T V T V ನೋಡೋದು,
Okay, yeah T V ನೋಡ್ತೀರಾ? ಬುಕ್ಸು ಯಾವ ಥರ ಬುಕ್ಸ್ಗಳನ್ನು ನೀವು ಚಾಯ್ಸ್ ಮಾಡ್ಕೊಳ್ತೀರಾ ಅಥವಾ ಓದೋದು ಯಾವ ಥರ ಬುಕ್ಸ್ಗಳನ್ನು ಓದ್ತೀರಾ? ಸಾಹಿತ್ಯಗಳ ಅಥವಾ ವಚನಗಳ, ಯಾವ ಥರ ಬುಕ್ಸ್ಗಳನ್ನು ಓದ್ತೀರಾ?
ವಚನ ಬುಕ್ಸು ಯಾವ್ದು ಸಿಗುತ್ತೋ ಕನ್ನಡ ಆಲ್ಮೋಸ್ಟು.
ಹಾಂ, ಕನ್ನಡನ? ಹ್ಞೂ, ಹಾಂ,
ಇಂಗ್ಲೀಷು ಓದ್ತೀವಿ, ಆಲ್ಮೋಸ್ಟ್ ಜಾಸ್ತಿ ಕನ್ನಡ.
ಕನ್ನಡ ಬುಕ್ಸ್ಗಳು ಓದ್ತೀರಾ?
ಹ್ಞೂ ಹೌದು.
ಓಕೆ ಓಕೆ. ಕಲೆಕ್ಷನ್ಸ್ ಇಟ್ಕೊಂಡಿದ್ದೀರಾ ಮನೇಲಿ?
ಹಾಂ, ಇದೆ ಇದೆ ಇದೆ.
ಬುಕ್ಸ್ಗಳು ಇಟ್ಕೊಂಡಿದ್ದೀರಾ? ಹ್ಞೂ.
ತುಂಬ ಕಲೆಕ್ಷನ್ಸ್ ಇಲ್ಲ, ನಾರ್ಮಲ್ಲಾಗಿ ಈಗ ಓದೋ ಬುಕ್ಸು ಇರ್ತವೆ, ಯಾವ್ದು ಸಿಗುತ್ತೋ ಓದಬೇಕು ಅಂತ.
ಹಾಂ, ಸ್ವಲ್ಪ. ಹಾಂ ಹಾಂ ಹಾಂ. ಹೋಗ್ತಾ ಒಟ್ಟು ಫ್ರೀ ಟೈಮಲ್ಲಿ ಬುಕ್ಸ್ ಓದ್ತಾ ಇರ್ತೀರಾ
ಅದೇ ಓದೋ ಟೈಮ್ ಓದಬೇಕು ಅನ್ನಿಸ್ದಾಗ.
ನೀವು? ಓದ್ತಾ ಇರ್ತೀರಾ. ಓಕೆ.
ಈಗ ಮಿಕ್ಸ್ ಆಗಿದೆ.
ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ಲ? ಹ್ಞೂ ಹ್ಞೂ.
ಈಗ ಬಾಣಲೀಲಿ ಆಗಲೇ ಎಣ್ಣೆ ಹಾಕಿದೆ, ಅದು ಬಿಸಿ.
ಓಕೆ, ಬಾಣಲಿಯಲ್ಲಿ ಎಣ್ಣೆ ರೆಡಿ ಮಾಡಿ ಇಟ್ಕೊಂಡಿದ್ದೀರಾ?
ಹ್ಞೂ, ಸ್ಟವ್ ಹಚ್ಚಿ
ಹಾಂ. ಹ್ಞೂ.
ಎಣ್ಣೆ ಕಾಯಬೇಕು.
ಈಗ ಎಣ್ಣೆ ಕಾಯ್ತಾ ಇದೆ ಅಲ್ವಾ?
ಹ್ಞೂ,
ಹಾಂ, ಚೆನ್ನಾಗಿ ಕಾಯಬೇಕಾ ಅಥವಾ ಮೀಡಿಯಮಾಗಿ ಕಾದಿದ್ರೆ ಸಾಕಾ?
ಚೆನ್ನಾಗಿ ಕಾಯಬೇಕು.
ಚೆನ್ನಾಗಿ ಕಾಯಬೇಕಾ ಅಲ್ವಾ?
ಹ್ಞೂ
ಓಕೆ. ಮಮತಾರವರೇ, ನೀವು ಈ ಥರ ಅಡುಗೆಗಳನ್ನ ಸ್ವಲ್ಪ ಕಣ್ ಕ್ವಾಂಟಿಟಿ ಎಷ್ಟು ಮಾಡ್ತೀರಾ? ಇಲ್ಲ ಮನೆ ಮಂದಿಗೆ ತುಂಬ ಜನ ಇದ್ದೀರಾ ನೀವು, ತುಂಬ ತುಂಬ ಮಾಡಬೇಕಾ ಹೇಗೆ?
ಹ್ಞೂ ಹೌದು.
ನೀವು ತುಂಬ ಮಾಡಿ ಎಷ್ಟು ಜನಗಳಿಗೆ ನೀವು ಅಡುಗೆ ಮಾಡೋಕ್ಕೆ ಇದು ಮಾಡ್ತೀರಾ?
ಜನ ಜನ ಯಾವ ರೀತಿ ಇರ್ತಾರೋ. ನನಗೆ ನೂರು ಜನಕ್ಕೆ ಅಡುಗೆ ಮಾಡೋಕ್ಕೆ ಬರುತ್ತೆ.
ನೂರು ಜನ ಎಲ್ಲರಿಗೂ ಮಾಡ್ತೀರಾ? ಓಕೆ, ಎಲ್ಲರಿಗೂ ಎಲ್ಲ ಥರ ಅಡುಗೆ. ಯಾಕೆಂದರೆ ದೊಡ್ಡ ದೊಡ್ಡ ಅಡುಗೆ ಮಾಡೋದು ತುಂಬ ಕಷ್ಟ, ಕ್ವಾಂಟಿಟಿಗಳು ಗೊತ್ತಾಗಲ್ಲ ಎಷ್ಟೆಷ್ಟು ಆಗಬೇಕು ಅಂತ.
ಹಾಂ ಹಾಂ
ನೂರು ನೂರಿಪ್ಪತ್ತು ಜನಕ್ಕೆ ಮಾಡ್ತೀರಾ ಅಲ್ವಾ ನೀವು ಅಡುಗೆ?
ಹಾಂ, ಮಾಡ್ತೀನಿ.
ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳಿಗೆಲ್ಲ ಅಡುಗೆ ಮಾಡಿದ್ದೀರಾ ಯಾವಾಗಾದರೂ?
ಹಾಂ, ನಾವು ಮನೇಲಿ ಏನಾದ್ರು ಫಂಕ್ಷನ್ಸ್ ಅಂದರೆ ನಾವೇ ಮಾಡ್ಕೊಳೋದು.
ಮಾಡ್ಕೊಳ್ತೀರಾ? ಓಕೆ.
ಹ್ಞೂ
ಎಲ್ಲ ಥರ. ಮತ್ತು ಯಾವ ಥರ ಅಡುಗೆಗಳು ಮಾಡ್ತೀರಾ?
ಹ್ಞೂ
ಇಂಡಿಯಾದಂದರೆ ಮಲ್ನಾಡು ಸೈಡು ಅಥವಾ ಬ್ಯಾಂಗ್ಳೂರು ಸೈಡು ಅಥವಾ ಬೇರೆ ಯಾವ್ಯಾವ ಸೈಡ್ ಅಡುಗೆಗಳು ಮಾಡಿ?
ಇಲ್ಲ, ರೊಟ್ಟಿ ಎಲ್ಲ ಪ್ರತಿಯೊಂದು ನಮಗೇನು ಬೇಕೋ ಎಲ್ಲ ಮಾಡ್ಕೊತೀವಿ.
ಹ್ಞೂ, ಎಲ್ಲ ಎಲ್ಲ ಥರ ಅಡುಗೆನೂ.
ಬಸ್ಸಾರು, ಮುದ್ದೆ, ಹಂಗಾಗಿ.
ಹ್ಞೂ ಹ್ಞೂ. ಎಲ್ಲ ಒಟ್ಟು ಹೆಲ್ತಿ ಫುಡ್ಗಳು ಮನೆಯಲ್ಲೇ ಮಾಡಿ ಇದು ಮಾಡ್ತೀರಾ.
ಹಾಂ, ಹೌದು. ಹ್ಞೂ
ಈಗ ನೀವು ವರ್ಕಿಂಗ್ ಅಂತ ಹೇಳಿದ್ರಿ, ಮನೇಲಿ ಬೆಳಗ್ಗೆ ಎಲ್ಲ ಬಾಕ್ಸ್ ತೊಗೊಂಡು ಹೋಗ್ತೀರಾ?
ಹ್ಞೂ ಹೌದು, ಬಾಕ್ಸ್ ತಗೊಂಡು ಹೋಗಬೇಕು.
ಮನೆಗೆ ಬಾಕ್ಸಿಗೆಲ್ಲ ತೊಗೊಂಡು ಹೋಗೋ ಅಂದ್ವಾ ಬೇಗ ಬೇಕು, ಅವಾಗ ಬೇಗ ಬೇಗ ಅಡುಗೆ ಮಾಡಬೇಕಲ್ವ?
ಹ್ಞೂ ಹ್ಞೂ
ಆವಾಗ ಯಾವ ರೀತಿ ಅಡುಗೆಗಳನ್ನು ಚಾಯ್ಸ್ ಮಾಡ್ಕೊತೀರಾ ನೀವು ಬೇಗ ಬೇಗ?
ಆಲ್ಮೋಸ್ಟ್ ಬೇಗ ಆಗೋ ಅಡುಗೆ ಇನ್ನೇನು ಉಪ್ಪಿಟ್ಟು, ಅವಲಕ್ಕಿ, ಚಿತ್ರಾನ್ನ, ಶಾವಿಗೆ ಉಪ್ಪಿಟ್ಟು ಆ ಥರ.
ನೀನು ಅಂಥದ್ದೆಲ್ಲ ಬಾಕ್ಸ್. ಹ್ಞೂ ಹ್ಞೂ. ಅದೆಲ್ಲ ಮಾಡಿ ಬಾಕ್ಸಿಗೆ ತೊಗೊಂಡೋಗೋಕ್ಕೆ. ಯಾಕೆಂದರೆ ಕೆಲವರು ಆ ಅನ್ನ ಸಾಂಬಾರು ಪಲ್ಯ ಎಲ್ಲ ಮಾಡಿ ಪ್ಯಾಕ್ ಮಾಡಿಕೊಂಡು ಹೋಗೋಕೆ ಆಗೋದಿಲ್ಲ.
ಚಪಾತಿನೂ ಹಾಕ್ಕೊಬೋದು. ಹ್ಞೂ ಹೌದು.
ಸೊ ಆ ಟೈಮಲ್ಲಿ ಏನು ಮಾಡ್ತಾರೆ, ಈ ಬಾತು, ಟೊಮೊಟೊ ಬಾತು, ವಾಂಗಿ ಬಾತ್ ಅಂತ ಮಾಡ್ಕೊತಾರಲ್ವ.
ಹ್ಞೂ ಹೌದು. ಹ್ಞೂ ಹ್ಞೂ
ಸೊ ಹಾಗಾಗಿ ಈ ಇತ್ತೀಚಿನ ದಿನಗಳಲ್ಲಂತೂ ಎಲ್ಲರೂ ಇಬ್ಬರು ವರ್ಕ್ ಮಾಡಲೇಬೇಕು. ಸೊ ಬಾಕ್ಸಿಗೆ ತೊಗೊಂಡೋಗೋದೇ ಒಂದು ದೊಡ್ಡ ತಲೆನೋವು.
ಹಾಂ,
ಹೌದಾ?
ಹೌದು.
ಮಕ್ಕಳು ಹೇಗೆ? ಮಗಳು ಎಲ್ಲ ಥರ ಅಡುಗೆನೂ ತಿಂತಾಳಾ?
ಹಾಂ, ತಿಂತಾಳೆ.
ತಿಂತಾಳೆ. ಓಕೆ. ಈಗ ಅದು ಕಾದಿದೆ ಅನ್ಸುತ್ತಲ್ವಾ?
ಹಾಂ, ಕಾದಿದೆ ಮ್ಯಾಮ್.
ಓಕೆ.
ಈಗ ಒಂದು ಒಂದು ಬೌಲಲ್ಲಿ ನೀರು ಬೇಕು.
ಒಂದು ಬೌಲಲ್ಲಿ ನೀರು ಬೇಕಾ?
ಹ್ಞೂ
ಹ್ಞೂ.
ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಓಕೆ, ನೋಡಿ ನೀರು ಎಷ್ಟು ಬೇಕಾಗುತ್ತೆ?
ಹ್ಞೂ, ಸಾಕು ಕೈ ಎತ್ಕೊಳೋಕ್ಕೆ.
ಸಾಕಾ? ಓಕೆ.
ಅದನ್ನು ಕೈಯಲ್ಲಿ ನೀರು ಫಸ್ಟು ಕೈ ನೀರು ಮಾಡ್ಕೊಬೇಕು.
ಓಕೆ.
ಮತ್ತು ಈ ಕೈಗೂ ನೀರು ಹಚ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಕಲಸಿಟ್ಟಿರೋದನ್ನ ಕೈಯಲ್ಲಿ ಇನ್ನೊಂದು ಸತಿ ಕ್ಲೀನಾಗಿ ಕಲಿಸ್ಕೊಂಡು
ಕಲಿಸ್ಕೋಬೇಕು. ಓಕೆ.
ಈಗ ಅದನ್ನು ಉಂಡೆ ಮಾಡಿಕೊಂಡು
ಹ್ಞೂ
ಈ ಕೈಯಿಂದ ಪ್ರೆಸ್ ಮಾಡಿ
ಹ್ಞೂ ಹ್ಞೂ
ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಹಾಕ್ಕೊಬೋದು.
ಅಷ್ಟೆಲ್ಲ ಮಾಡ್ಕೋಬೋದು. ಓಕೆ ಓಕೆ.
ಹ್ಞೂ ಎಣ್ಣೆ ಕಾದಿದೆ, ಬಿಡ್ತಾಯಿದ್ದೀನಿ.
ಹ್ಞೂ ಓಕೆ. ಇದಂತೂ ಕಾಫಿಗೆ ಒಳ್ಳೆ ಕಾಂಬಿನೇಷನ್ ಅಲ್ವಾ?
ಹಾಂ ಹೌದು
ಈ ವಡೆ ವಡೆ ಬೋಂಡ ಅದು ಈ ಚಳಿಗಾಲದಲ್ಲಿ ಕೊಟ್ಬಿಟ್ರೆ ಒಂಥರ ಸ್ವರ್ಗ ಅಲ್ವಾ?
ಹೌದು. ಹ್ಞೂ ಹ್ಞೂ
ಮಳೆ ಹುಯ್ತಾ ಇರುವಾಗ ಈ ಮಲೆನಾಡು ಸೈಡಲ್ಲೆಲ್ಲ ತುಂಬ ಈ ಥರ ಕರ್ದಿರೋ ಐಟಮ್ಸ್ ಎಲ್ಲ ತುಂಬ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು.
ಎಷ್ಟು ಚೆನ್ನಾಗಿ ಒಂದು ಚೂರು ಬಿಡಿಸ್ಕೊಳ್ದಲೆ ಎಷ್ಟು ನೀಟಾಗಿ ನಾವೆಲ್ಲ ಆಗಿಬಿಟ್ಟಿದ್ರೆ ಈಗ ಅದು ಈರುಳ್ಳಿ ಎಲ್ಲ ಆಗಿರೋದಕ್ಕೆ ಬಿಡಿಸ್ಕೊಂಡ್ಬಿಡ್ತಾ ಇತ್ತು.
ಹ್ಞೂ ಹಾಂ
ಚಿಕ್ಕಗೆ ಹೆಚ್ಕೋಬೇಕಾ ಇದಕ್ಕೆ?
ಹಾಂ ಈರುಳ್ಳಿ ನಾರ್ಮಲಾಗೆ ಹಚ್ಕೊಬೋದು.
ಹಾಂ, ನಾ ನಾರ್ಮಲಾಗಿ.
ತೀರ ತುಂಬ ದಪ್ಪ ಆದರೆ ಇದಾಗುತ್ತೆ, ಬಟ್ ಆದರೂ ಹೊಂದ್ಕೊಳುತ್ತೆ.
ಹಾಂ ಹಾಂ,
ನಾವು ಬೇಳೆ ಹೇಗೆ ರುಬ್ಕೊಂಡಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅದು ಓಕೆ ಓಕೆ. ನೀವೀಗ ಬೇಳೆ ರುಬ್ಕೋವಾಗ ನೀರೇನೂ ಹಾಕಿಲ್ಲ, ಗಟ್ಟಿಗೆ ರುಬ್ಕೊಂಡಿದ್ದೀರ ಅಲ್ವಾ?
ನೀರೇನು ಹಾಕಿಲ್ಲ. ಹಾಂ ಹೌದು, ನೀರು ಹಾಕಿದ್ರೆ ತುಂಬ ತೆಳುವು ಥರ ಆದರೆ ಎಣ್ಣೆಗೆ ಹಾಕ್ಲಿಕ್ಕೆ ಬರಲ್ಲ.
ಓಕೆ ಓಕೆ. ಹಾಂ, ಬರೋದಿಲ್ಲ. ಓಕೆ ಓಕೆ.
ಹಾಗಾಗಿ ನೀರು ಕಡಲೆಬೇಳೆ ನೆನೆಸಿದ್ನ ನೀರನ್ನೆಲ್ಲ ಬಗ್ಗಿಸಿ ಆಮೇಲೆ ಅದನ್ನು ಗಟ್ಟಿಗೆ ರುಬ್ಬಬೇಕು.
ಹ್ಞೂ ಹಾಂ, ಗಟ್ಟಿಗೆ ರುಬ್ಕೋಬೇಕು.
ಒಂದು ತೊಟ್ಟು ನೀರು ಹಾಕಬಾರ್ದು.
ಹ್ಞೂ. ಈಗ ಎಲ್ಲ ಹಾಕಿದ್ದೀರ, ವಡೆ ಬಿಸಿ ಬಿಸಿ ವಡೆ ಚೆನ್ನಾಗಿ ಬೇಯ್ತಾ ಇದೆ ಅಲ್ವಾ?
ಹ್ಞೂ ಹೌದು.
ಇದಾಗಿದೆ ಅಲ್ಲ?
ಹ್ಞೂ ಕೈ ತೊಳೆಯೋಕ್ಕೆ ನೀರು ಕೊಡಿ.
ಇದಾಗಿದೆ. ಒಂದು ಕೊಡಲಾ? ಇದರಲ್ಲೇ ತೊಳ್ಕೊಂಡು ಬಿಡ್ತೀರಾ? ಹ್ಞೂ ಹ್ಞೂ.
ಹಾಂ, ಇದರಲ್ಲೇ ತೊಳಿತೀನಿ. ಹ್ಞೂ ಬೇಯ್ತಾ ಇದೆ.
ಈಗ ಅದು ಬೇಯ್ತಾ ಇದೆ ಅಲ್ವಾ ವಡೆ?
ಜಾಲರ ಕೊಡಿ.
ಹಾಂ, ಓಕೆ. ಹ್ಞೂ.
ಮೀಡಿಯಮ್ ಉರಿ ಇಟ್ಕೊಂಡು ಬೇಯಿಸ್ಬೇಕು.
ಬೇಯಿಸ್ಬೇಕಾ? ಹಾಂ, ಓಕೆ.
ಚೆನ್ನಾಗಿ ರೋಸ್ಟ್ ಆದಷ್ಟು ಗರಂ ಗರಂ ಅನ್ನಂಗೆ ವಡೆ ಇರುತ್ತೆ.
ಹಾಂ, ವಡೆ ಇರುತ್ತಲ್ವಾ?
ಒಂದು ಸ್ವಲ್ಪ ಸ್ಮೂತಾಗಿ ಬೇಕು ಅಂತಂದರೆ ರೋಸ್ಟ್ ಒಂದು ಸ್ವಲ್ಪ ಕಮ್ಮಿ ಮಾಡ್ಕೊಬೇಕು.
ಹ್ಞೂ. ಓಕೆ, ಅಂದರೆ ತಟ್ಟೋದ್ರಲ್ಲಿ ಡಿಫ್ರೆನ್ಸ್ ಇರುತ್ತೆ,
ಇಲ್ಲ, ತಟ್ಟೋದ್ರಲ್ಲ, ಬೇಯಿಸೋದ್ರಲ್ಲಿ ಡಿಫ್ರೆನ್ಸ್ ಇರುತ್ತೆ.
ಡಿಫ್ರೆನ್ಸ್ ಇರುತ್ತೆ. ಓಕೆ, ನಾನು ಅಂದ್ಕೊಂಡೆ ತೆಳ್ಳಗೆ ತಟ್ಟಿದರೆ ಗರಂ ಗರಂ ಅಂತ ಬರುತ್ತೆ ಅಂತ.
ಗ ಇಲ್ಲ, ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಿದ್ರೆ ಗರಂ ಗರಂ ಅಂತ ಬರುತ್ತೆ.
ಹ್ಞೂ.
ಸಣ್ಣ ಉರಿಲಿ ಬೇಯಿಸಬೇಕು.
ಓಕೆ Okay okay okay.
ಒಬ್ಬರು ತುಂಬ ಏಜ್ ಆದವರು ಒಂದು ಸ್ವಲ್ಪ ಮೆತ್ತಗಿರಲಿ ಅಂತ ಲೈಕ್ ಮಾಡ್ತಾರೆ.
ಹಾಂ ಹಾಂ,
ಒಬ್ಬೊಬ್ಬರು
ಅದೇ ಅದೇ, ಅದು ಕ್ರಿಸ್ಪಿನೆಸ್ ಹಾಂ ಲೈಕ್ ಮಾಡ್ತಾರೆ.
ಕ್ರಿಸ್ಪಿಯಾಗಿ ಇರಲಿ ಅಂತ ಲೈಕ್ ಮಾಡ್ತಾರೆ.
ಅದನ್ನು ತಿನ್ಬೇಕಾದ್ರೆ ಅದ್ರ ಸ್ವಾದನೇ ಬೇರೆ, ಕ್ರಿಸ್ಪಿಯಾಗಿರೋದು.
ಹ್ಞೂ ಅಲ್ವಾ? ಹ್ಞೂ. ಈ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ.
ಹಾಂ ಹೌದು.
ಆ್ಯಕ್ಚುಲಿ ಬೇರೆ ಹೊರ್ಗಡೆ ಫುಡ್ ಕೊಡೋದಕ್ಕಿಂತ ಈ ಥರ ಮನೆಯಲ್ಲೇ ರುಚಿ ರುಚಿ ಅಡುಗೆಗಳು ಮಾಡಿಕೊಟ್ರೆ ಅಲ್ವಾ?
ಹಾಂ
ಈಗ ಹೊರ್ಗಡೆ ಅದು ಇದು ಅಂತ ಜಂಕ್ ಫುಡ್ ತಿಂತಾರೆ, ಚಿಪ್ಸು ಅದು ಇದು ಅಂತ.
ಹೌದು. ಹ್ಞೂ
ಈ ಥರ ಮಕ್ಳಿಗೆ ನಾವು ವಡೆ ಬೋಂಡ ಎಲ್ಲ ಆಗಿನ ಕಾಲದಿಂದನೂ ಮಾಡ್ಕೊಂಡು ಬರ್ತಾರೆ. ಹೆಲ್ತಿನೂ ಹೌದು, ರುಚಿನೂ ಹೌದು ಅಲ್ವಾ?
ಹ್ಞೂ ಹೌದು.
ಈಗ ಆಗಿದೆ ಅದ?
ಇದು ಕಡಲೆಬೇಳೆ ಆಗಿರೋದ್ರಿಂದ ಅದರಲ್ಲೂ ಪ್ರೋಟೀನ್ ಅಂಶ ಇರುತ್ತೆ.
ಹಾಂ ಹಾಂ,
ಹಾಗಾಗಿ ಅದನ್ನು ಮಕ್ಕಳಿಗೆ ಒಳ್ಳೆಯ ಫುಡ್, ದೊಡ್ಡವ್ರಿಗೂ ಒಳ್ಳೆಯ ಫುಡ್ಡೇನೆ.
ಒಳ್ಳೆಯದು ಅಂತ. ಹ್ಞೂ. ಹಾಂ,
ಕಡಲೆಬೇಳೆ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾ ಪ್ರೋಟೀನ್ ಇರುತ್ತಲ್ಲ, ಹಂಗಾಗಿ ಯೂಸ್ ಮಾಡ್ತಾರೆ.
ಹೌದೌದು. ಹ್ಞೂ. ಈ ಕಡಲೆಬೇಳೆಯಲ್ಲಿ ಮತ್ತು ಕೋಸಂಬರಿನೂ ಅದು ಇದು ಎಲ್ಲ ಥರನೂ ಮಾಡ್ತಾರೆ ಅಲ್ವಾ?
ಹೌದು, ಹಾಂ ಮಾಡ್ತಾರೆ.
ಓಕೆ. ಈಗ ಚೆನ್ನಾಗಿ ಬ್ರೌನ್ ಕಲರಾಗಿ ಬೆಂದಿದೆ ಅಲ್ವಾ?
ಹ್ಞೂ ಈಗ ಚೆನ್ನಾಗಿ ಬೆಂದಿದೆ.
ಬೆಂದಿದೆ ಅಲ್ಲ? ಹ್ಞೂ.
ಈಗ ಅದನ್ನು ಎಣ್ಣೆಯಿಂದ ಬೇರ್ಪಡಿಸ್ಬೇಕು.
ಓಕೆ. ಈಗ ಬ್ರೌನ್ ಕಲರಾಗಿ ಬೆಂದಿದೆ ಅಲ್ವಾ ಮಮತಾ?
ಹಾಂ ಹೌದು.
ಹಾಂ. ಇನ್ನೂ ಆಗಬೇಕಾ ಅದು?
ಈಗ ಇಲ್ಲ, ಆಗಿದೆ.
ಆಗಿದೆಯಾ?
ಹ್ಞೂ ಈಗ ತೆಗೀಲಿಕ್ಕೆ ಒಂದು ಹ್ಞೂ ಹ್ಞೂ
ಹಾಂ. ಒಂದು ಇದು ಕೊಡಲಾ ಪ್ಲೇಟ್ ಥರ? ಹಾಂ.
ಆ್ಯಕ್ಚುಲಿ ಎಣ್ಣೆ ಇಳಿಬೇಕು.
ಹ್ಞೂ
ಹಂಗೆ ಹಾಕಿರ್ತೀನಿ, ಇಳಿಸಿ
ಹ್ಞೂ.
ನೋಡಿ ಹೇಗೆ ಬ್ರೌನ್ ಕಲರ್ ಬಂದಿದೆ,
ಹೌದು, ಚೆನ್ನಾಗಿ ನೋಡುವಾಗಲೇ ಒಂಥರ ಕ್ರಿಸ್ಪಿ ಗೊತ್ತಾಗ್ತಾ ಇದೆ ಅದರಲ್ಲೇ ಅಲ್ವಾ?
ಸ್ಮೆಲ್ಲು ಇದೆ. ಹ್ಞೂ ಹೌದು
ಆ ಆನಿಯನ್ ಎಲ್ಲ ಬ್ರೌನ್ ಕಲರಾಗಿ ಬೆಂದಿದೆ, ಅದು ಚೆನ್ನಾಗಿ ನೀಟಾಗಿ ಗೊತ್ತಾಗ್ತಾದೆ ನೋಡುವಾಗ.
ಹೌದು. ಈಗ ಎಣ್ಣೆ ಆಫ್ ಮಾಡ್ತೀನಿ.
ಹ್ಞೂ. ಆಯ್ತಲ್ವಾ? ಇದು ಇವಾಗ ಕಂಪ್ಲೀಟ್ ಆಗಿದೆ ಅಲ್ವಾ?
ಹ್ಞೂ ಹ್ಞೂ ಆಗಿದೆ.
ಬಿಸಿ ಬಿಸಿ ಇದೆ ಈಗ ವಡೆ. ಅದು ಸ್ವಲ್ಪ ತಣ್ಣಗಾಗೋ ಅಷ್ಟರಲ್ಲಿ ನಾವು ನಮ್ಮ ಪ್ರೇಕ್ಷಕರಿಗೆ ಇನ್ನೊಂದು ಅಡುಗೆ ಯಾವುದಾದ್ರೂ ಮಾಡಿ ತೋರಿಸ್ತೀರಾ ಮಮತಾರವರೇ?
ಹೌದು. ರವೆ ಉಂಡೆ.
ರವೆ ಉಂಡೆ ಮಾಡ್ತೀರಾ? ಇವಾಗ ಇದು ಬಿಸಿ ಇದೆ, ಇದು ಆರುವವರೆಗೆ ನಮಗೆ ರವೆ ಉಂಡೆಗೆ ಬೇಕಾಗಿರೋ ಸಾಮಗ್ರಿಗಳನ್ನ ರೆಡಿ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
ಮಮತಾರವರೇ, ಇನ್ನೊಂದು ಅಡುಗೆ ಏನು ಮಾಡ್ತಾ ಇದ್ದೀರಾ?
ರವೆ ಉಂಡೆ.
ರವೆ ಉಂಡೆ ಮಾಡ್ತಾ ಇದ್ದೀರಾ? Wow, sweet.
ಹ್ಞೂ
ಅದಕ್ಕೆ ಮೊದಲನೇದಾಗಿ ಏನು ಬೇಕು?
ತುಪ್ಪ, ದ್ರಾಕ್ಷಿ, ಗೋಡಂಬಿ.
ಓಕೆ. ಹಾಂ ಹಾಂ.
ಇದು ಚಿರೋಟಿ ರವೆ ಹುರಿದಿಟ್ಕೊಂಡಿರೋದು.
ಚಿರೋಟೆ ರವೆನ ಹುರಿದಿಟ್ಕೊಂಡಿದ್ದೀರಾ?
ಹ್ಞೂ ಹೌದು, ದಪ್ಪ ರವೆನೂ ಯೂಸ್ ಮಾಡ್ತಾರೆ.
ಓಕೆ. ಹಾಂ.
ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ.
Okay okay.
ಅದ್ರ ಜೊತೆಗೆ ಸಕ್ಕರೆ, ಏಲಕ್ಕಿ ಮತ್ತು ಕೊಬ್ಬರಿನ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಪುಡಿ ಮಾಡ್ಕೊಂಡು
ಹಾಂ. ಪುಡಿ ಮಾಡಿ ಇಟ್ಕೊಂಡಿದ್ದೀರಾ? Okay okay,
ಪುಡಿ ಮಾಡಿ ಮಿಕ್ಸ್ ಆಗಂಗೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ಇಟ್ಕೊಂಡಿದ್ದೀರಾ. ಓಕೆ ಮಮತಾ ಅವರೇ, ಮೊದಲನೇದಾಗಿ ನಿಮಗೆ ಈಗ ಏನು ಬೇಕು?
ಹಾಲು ಕಾಯಕ್ಕಿಡೋಣ. ಒಂದು ಬೌಲ್ ಹಾಲು ಬೇಕು.
ಒಂದು ಬೌಲಲ್ಲಿ ಹಾಲು ಬೇಕಾ?
ಹ್ಞೂ ಒಂದು ಕಡೆ ಹಾಲನ್ನ ಕಾಯಕ್ಕೆ ಇಟ್ಕೊಳ್ಳೋಣ.
ಸರಿ, ಕಾಯಕ್ಕೆ ಇಟ್ಕೊಳ್ಳೋಣವಾ? ಹ್ಞೂ.
ಹ್ಞೂ ಈ ಚಿಕ್ಕ ಸ್ಟವ್ ಮೇಲೆ ನಾನು ಹಾಲನ್ನ ಕಾಯ ಬಿಸಿ ಆಗಂಗೆ ಬಿಸಿ ಆಗಂಗೆ ಇಟ್ಕೊತಾ ಇದ್ದೀನಿ.
ಹ್ಞೂ ಕಾಯಕ್ಕೆ ಇಟ್ಕೊಂಡಿದ್ದೀರಾ ಅಲ್ವಾ? ಹ್ಞೂ ಇಟ್ಕೊಂಡಿದ್ದೀರಾ. ಈಗ ಒಂದು ಕಡೆ ಹಾಲನ್ನು ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡಿದ್ದೀರಾ.
ಹಾಂ, ಒಂದು ಬಾಣಲಿ ಕೊಡಿ.
ಮತ್ತೇನು ಬೇಕು ನಿಮಗೆ ಮಮತಾ ಅವರೇ? ಒಂದು ಬಾಣಲಿ ಬೇಕಾ?
ಹ್ಞೂ,
ಓಕೆ
ಈ ಹಾಲು ಕಾದಿದೆ ಆಲ್ರೆಡಿ, ಕಮ್ಮಿ ಇದೆಯಲ್ಲ ಹಂಗಾಗಿ ಕಾ ಕಾದಿದೆ.
ಓಕೆ ಓಕೆ. ಅದು ಸ್ವಲ್ಪ ಇರೋದ್ರಿಂದ ಬೇಗ ಬಿಸಿ ಆಗಿದೆ. ಹಾಂ ಓಕೆ.
ಅದನ್ನು ಆಫ್ ಮಾಡ್ಕೊತೀನಿ.
ಹಾಂ
ಈ ಕಡೆ
ಓಕೆ ಓಕೆ.
ಬಾಣಲಿ
ಹ್ಞೂ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ ಈಗ ಬಾಣಲಿಗೆ ಹಾಕಲಿಕ್ಕೆ?
ತುಪ್ಪ ಕೊಡಿ.
ತುಪ್ಪ ಬೇಕಾ?
ಹ್ಞೂ, ಬಾಣಲಿ ಕಾಯಲಿ.
ಹಾಂ ಹಾಂ. ಮನೆಯಲ್ಲಿ ಈ ಸ್ವೀಟೆಲ್ಲ ಅಂದರೆ ಈ ರವೆ ಉಂಡೆ ಮತ್ತು ಅಂಟುಂಡೆ ಅಂತೆಲ್ಲ ಮಾಡ್ತಾರೆ.
ಹ್ಞೂ,
ಹಿಂದಿನ ಕಾಲದಲ್ಲಿ ತುಂಬ ಮಾಡ್ತಾಯಿದ್ರು, ಬಟ್ ಮಾಡಿ ಸ್ಟಾಕ್ ಇಟ್ಕೊಂಡಿರ್ತಾರೆ ಯಾವಾಗಲೂ ಹಳೆ ಕಾಲದಲ್ಲೆಲ್ಲ.
ಹೌದು. ಹ್ಞೂ, ಹೌದು,
ನೀವು ಹೇಗೆ ಇದನ್ನೆಲ್ಲ ಮಾಡಿ ಎಲ್ಲ ಯಾವಾಗಲೂ ಇಟ್ಟಿರ್ತೀರಾ ಮನೇಲಿ?
ಮಾಡಿ ಇಟ್ಕೊಬೋದು ಬೇಕು.
ಮಲ ಮಾಡಿ ಇಡ್ತೀರಾ ಮನೇಲಿ?
ಹ್ಞೂ, ಟೈಮ್
ಈಗ ಮಕ್ಕಳು ಕೇಳಿದಾಗೆಲ್ಲ ಕೊಡಲಿಕ್ಕೆ ಕಮ್ಮಿ.
ಅದೇ ನಮಗೆ ಟೈಮ್ ಸಿಗಲ್ಲ, ಟೈಮ್ ಸಿಕ್ಕಿದಾಗ ಮಾಡಿಟ್ಕೊತೀವಿ.
ಹಾಂ, ಮಾಡಿಟ್ಕೊಳ್ತೀರಲ್ಲ. ನೀವು ವರ್ಕಿಂಗ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಈ ಥರ ಮಾಡಿ ಇಟ್ಕೊಳ್ಳೋದು ಎಲ್ಲ ಅಲ್ವಾ?
ಹ್ಞೂ, ಹೌದು. ಹ್ಞೂ, ಈಗ ಬಿಸಿಯಾಗಿದೆ, ನಾನು ತುಪ್ಪ ಹಾಕ್ಕೊತೀನಿ.
ಓಕೆ. ಈಗ ಬಿಸಿ ಆಗಿದೆಯಾ? ಹಾಂ ಹಾಂ. ತುಪ್ಪ ಎಷ್ಟು ನಮಗೆ ಎಷ್ಟು ಬೇಕು ಅಂತನಾ, ಇಲ್ಲ ಅದಕ್ಕೆ ಏನಾದರೂ ಒಂದು?
ತುಪ್ಪ ಆಲ್ಮೋಸ್ಟ್ ಎರಡು ಸ್ಪೂನು ಮೂರು ಸ್ಪೂನು ಹಾಕ್ಕೊಬೋದು.
ಹ್ಞೂ
ನಾನೀಗ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ.
ಹಾಂ
ದ್ರಾಕ್ಷಿ ಗೋಡಂಬಿ ಹುರಿಯೋಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು.
ಹಾಂ ಓಕೆ. ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದಲ್ವಾ?
ಹ್ಞೂ
ಇವಾಗ ದ್ರಾಕ್ಷಿ ಗೋಡಂಬಿ ಹುರ್ಕೊಳ್ಳೋಕ್ಕೆ ನೀವು ತುಪ್ಪನ ಹಾಕ್ಕೊಂಡಿದ್ದೀರಾ ಅಲ್ವಾ?
ಹ್ಞೂ ಹೌದು.
Okay okay. ಈಗ ದ್ರಾಕ್ಷಿ ಗೋಡಂಬಿ ಕೊಡಲಾ?
ಹಾಂ, ಕೊಡಿ. ತುಪ್ಪ ಬಿಸಿಯಾಗಲಿ.
ಬಿಸಿ ಆಗಿದೆ. ಹಾಂ ಓಕೆ.
ಒಂದು ಸ್ಪೂನ್ ಕೊಡಿ.
ಮಮತಾರವರೇ, ನಿಮ್ಮ ಮಗಳು ಇದ್ದಾಳೆ ಅಂತ ಹೇಳಿದ್ರಿ. ಎಷ್ಟು ಏಜು ನಿಮ್ಮ ಮಗಳಿಗೆ?
ಹದಿನಾಲ್ಕು ವರ್ಷ.
ಹದಿನಾಲ್ಕು ವರ್ಷನಾ?
ಹ್ಞೂ,
ಓಕೆ ಓಕೆ. ಏನೆಲ್ಲ ಮಾಡ್ತಾರೆ ಅವರು ಮನೇಲಿ ಅಡುಗೆ? ಬೇರೆ ಯಾವುದಾದ್ರೂ ಇದನ್ನು ಕಲಿಸ್ತಾ ಇದ್ದೀರಾ ಅವರಿಗೆ? ಬೇರೆ ಆ್ಯಕ್ಟಿವಿಟೀಸ್ ಏನಾದರೂ ಮಾಡ್ತಾರಾ?
ಬೇರೆ ಆ್ಯಕ್ಟಿವಿಟೀಸ್ ಅಡುಗೆ ಮಾಡ್ತಾಳೆ, ಅವಳಿಗೆ ಅದೇ ಏನು ಬೇಕೋ ಅದನ್ನು ಮಾಡ್ಕೊತಾಳೆ.
ಹಾಂ ಹಾಂ
ಇವಾಗ ರೋಸ್ಟ್ ಆಯಿತು, ಗೋಡಂಬಿ ಕೊಡಿ.
Okay okay.
ತುಪ್ಪ ಕಾಯೋದ್ರಿಂದ
ಹ್ಞೂ
ಆಯಿತು.
ಹ್ಞೂ
ಹ್ಞೂ, ಈಗ ರವೆ ಕೊಡಿ.
ರವೆನಾ?
ಹ್ಞೂ,
ಓಕೆ. ಹ್ಞೂ
ಇದಾಗಲೇ ಹುರಿದಿಟ್ಕೊಂಡಿರೋದು.
ರವೆ ಆಲ್ರೆಡಿ ಹುರಿದಿಟ್ಕೊಂಡಿರೋದಾ?
ಹ್ಞೂ ಹ್ಞೂ ಅದನ್ನು ಈಗ ತುಪ್ಪ ದ್ರಾಕ್ಷಿ ಗೋಡಂಬಿ ಜೊತೆ ಮಿಕ್ಸ್ ಮಾಡ್ಕೊಂಡು ಹ್ಞೂ
ಓಕೆ ಓಕೆ. ಹ್ಞೂ ಓಕೆ, ಮಿಕ್ಸ್ ಮಾಡ್ಕೊಳ್ಳೋದು. ಓಕೆ.
ಅದನ್ನು ತುಂಬ ಕಾದಿದೆ, ಹಂಗಾಗಿ ನಾನು ಒಂದು ಸ್ವಲ್ಪ ಕೆಳಗಡೆ ಇಟ್ಕೊತಾ ಇದ್ದೀನಿ, ಸಣ್ಣ ಉರಿ ಮಾಡಿ.
ತುಂಬ ಕಾದಿದೆ ಅಲ್ವಾ ಅದು ಇದು? ಓಕೆ ಓಕೆ. ಹಾಂ
ಇದಕ್ಕೀಗ ಸಕ್ಕರೆ, ಏಲಕ್ಕಿ ಮತ್ತು ಕೊಬ್ಬರಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿರೋದು.
ಹ್ಞೂ
ಇದನ್ನು ಆಫ್ ಮಾಡ್ತೀನಿ ಸ್ಟೌ.
ಸಕ್ಕರೆ
ಈಗ ಬಿಸಿಯಾಗಿದೆ.
ಹ್ಞೂ
ಬಿಸಿಯಾಗಿರೋದ್ರಿಂದ ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ, ಏಲಕ್ಕಿ, ಕೊಬ್ಬರಿ ಪುಡಿ ಮಾಡಿ ಇಟ್ಕೊಂಡಿರೋದನ್ನ ಮಿಕ್ಸ್ ಮಾಡ್ಕೊಂಡು ಬಿಸಿ ಇರೋದ್ರಿಂದ.
ಹ್ಞೂ ಹ್ಞೂ ಮಿಕ್ಸ್ ಮಾಡ್ಕೋಬೇಕಾ? ಹ್ಞೂ.
ಹ್ಞೂ
ಸಕ್ಕರೆ, ಏಲಕ್ಕಿ ಏನೆಲ್ಲ ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೀರಾ, ಅದನ್ನು ಈ ರವೆಗೆ ಹುರ್ದಿರೋ
ಹ್ಞೂ ಕೊಬ್ಬರಿನ ಬೇಕಾದ್ರೆ ನಾವು ಬಾಯಿಗೆ ಸಿಗೋ ಹಾಗೆ ತರಿ ತರಿ ಥರನೂ ಮಾಡ್ಕೊಬೋದು.
ಮಾ ಹಾಕ್ಕೋಬೋದು ಅಲ್ವಾ? ಹಾಂ.
ಹ್ಞೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಅದಕ್ಕೆ ಬೆರೆಯೋ ಹಾಗೆ.
ಹ್ಞೂ. ಹಾಂ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅದ್ರದ್ದು ವಾಸನೆ ಅಂದರೆ ಘಮ ಘಮ ಅಂತ ಅಲ್ವಾ?
ಹ್ಞೂ ಹ್ಞೂ ಸಕ್ಕರೆ ಹಾಗೂ ಏಲಕ್ಕಿ ಎಲ್ಲ ಹಾಕಿರೋದ್ರಿಂದ ತುಪ್ಪ, ದ್ರಾಕ್ಷಿ, ಗೋಡಂಬಿ.
ಹಾಕಿರೋದ್ರಿಂದ. ಹಾಂ, ಇದು ಈ ತುಪ್ಪ ಇದೆಲ್ಲ ಚಳಿಗಾಲದಲ್ಲಿ ತಗೋಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ಈ ಬೋನ್ಸಿಗೆ, ನಮ್ಮ ಬಾಡಿ ಬೋನ್ಸಿಗೆ ಎಣ್ಣೆ ಅಗತ್ಯ ತುಂಬ ಇರುತ್ತಂತೆ. ಸೊ ಈ ಚಳಿಗಾಲದಲ್ಲಿ ಈ ತುಪ್ಪ ತಿನ್ನೋದ್ರಿಂದ ಈ ಬೋನ್ಸ್ಗಳ ನಡುವೆ ಇದಿರತ್ತಲ್ಲ, ಡ್ರೈ ಆಗುತ್ತೆ ಬೋನ್ಸು. ಸೊ ಅದನ್ನು ಕವರ್ ಮಾಡುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಹಿಂದಿನ ಕಾಲದಲ್ಲಿ ಜನಗಳು ಆಲ್ರೆಡಿ ತುಪ್ಪದಿಂದ ಈ ಟೈಮಲ್ಲಿ ತುಂಬ ಕರ್ದಿರೋ ತಿಂಡಿಗಳು ಅದೆಲ್ಲ ಮಾಡ್ತಾ ಇದ್ದಿದ್ದು.
ಹ್ಞೂ
ಹಿಂದಿನ ಕಾಲದ ಆಚರಣೆನೇ ನಾವು ಮರ್ತೋಗ್ಬಿಟ್ಟಿದ್ದೀವಿ ಆ್ಯಕ್ಚುಲಿ ಅಲ್ವಾ?
ಹ್ಞೂ ಹಾಂ, ಆಗಿದೆ ಮ್ಯಾಮ್.
ಈಗ ಅದಾಗಿದೆಯಾ? ಹ್ಞೂ.
ಇದನ್ನು ಒಂದು ಬೌಲಿಗೆ ಹಾಕೊಳ್ಳೋಣ.
ಓಕೆ, ಇದು ಸಾಕಾ?
ಹಾಂ, ಸಾಕು.
ಹಾಂ
ಬೌಲಿಗೆ ಹಾಕೊಳ್ಳೋಣ.
ಹಾಂ. ನೀವು ಫಸ್ಟೇ ರವೆನ ಹುರ್ಕೊಂಡಿರೋದ್ರಿಂದ ತುಂಬ ಟೈಮ್ ಹಿಡಿಲಿಲ್ಲ ಅಲ್ವಾ?
ಹಾಂ, ಹೌದು ಮ್ಯಾಮ್.
ಹಾಂ, ಸಾಕಷ್ಟು.
ಆಯಿತು.
ಹ್ಞೂ
ಇದೀಗ ಆಲ್ರೆಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಎಲ್ಲ.
ಹ್ಞೂ. ಓಕೆ.
ಇದು ಬಿಸಿಯಾಗಿರೋದ್ರಿಂದ ಸಕ್ಕರೆ ಒಂದು ಸ್ವಲ್ಪ ನೀರಿನ ಅಂಶ ಬಿಟ್ಕೊಳೋದ್ರಿಂದ ಹಾಗೇನೂ ಉಂಡೆ ಮಾಡ್ಬೋದು.
ಹ್ಞೂ. ಓಕೆ.
ಬಟ್ ಅದು ಒಂದು ಸ್ವಲ್ಪ ಬಿಗಿಯಾಗಿ ಬರಲಿಕ್ಕೆ ಅದಕ್ಕೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡಿರೋ ಹಾಲನ್ನ ಒಂದು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಉಂಡೆ ಕಟ್ಟಕ್ಕೆ ಬರೋ ಥರ ಹಾಕ್ಕೊಳೋದು.
ಹಾಂ, ಹಾಲನ್ನು ಹಾಕೋಬೋದಾ? ಓಕೆ, ಆ ಉಂಡೆ ಕಟ್ಟಲಿಕ್ಕೆ ಬರೋ ಅಂತ. ಓಕೆ ಓಕೆ ಓಕೆ. ಹಾಂ, ಈಗ ಸ್ವಲ್ಪ ಸ್ವಲ್ಪ ನಮಗೆ ಎಷ್ಟು ಬೇಕೋ ಹಾಗೆ ಮಾಡಿಕೊಂಡು ಉಂಡೆ ಕಟ್ಕೊಳ್ಳೋ ರೀತಿ.
ಹಾಂ, ಹೌದು. ಈಗ ಉಂಡೆ ಕಟ್ಟಲಿಕ್ಕೆ ಕೈನೇ ಯೂಸ್ ಮಾಡಬೇಕು.
ಹ್ಞೂ ಹ್ಞೂ. ಓಕೆ ಓಕೆ, ಕೈಯಲ್ಲೇ ಹೀಗೆ ಮಾಡೋದು.
ಅದು ಬಿಸಿ ಬಿಸಿ ಇದ್ದ ಹಾಗೇ ಉಂಡೆ ಮಾಡ್ಕೊಬೇಕು.
ಓಕೆ, ನಾವು ಬಿಸಿ ಇರುವಾಗಲೇ ಮಾಡ್ಕೋಬೇಕಾ?
ಹ್ಞೂ, ಹೌದು.
ಓಕೆ
ತಣ್ಣಗಾದ ಮೇಲೆ ಅಂತಂದರೆ ಉಂಡೆ ಬರಲ್ಲ ಬರಲ್ಲ.
ಓಕೆ ಓಕೆ.
ಒಂದು ಸ್ವಲ್ಪ ಬಿಸಿ ಇದೆ.
ಹಾಂ,
ಬಟ್ ತೀರಾ ಬಿಸಿ ಇದ್ದಾಗೂ ಕೈಲಿ ಕಟ್ಟಲಿಕ್ಕಾಗಲ್ಲ.
ಕಟ್ಟಲಿಕ್ಕೆ ಆಗೋದಿಲ್ಲ ಅಲ್ವಾ?
ಈಗ
ಈಗ ಅದನ್ನು ಬಿಸಿ ಬಿಸಿ ಸ್ವಲ್ಪ ಆರಿದೆ ಅಂದ್ಕೊಳ್ತೀನಿ ಅಲ್ವಾ ಮಮತಾ?
ಹಾಂ, ಹಾಗೆ ಆರಿದೆ.
ಹಾಂ. ಹ್ಞೂ. ಈಗ ಉಂಡೆ ಕಟ್ಟಲಿಕ್ಕೂ ಈಸಿ ಆಗತ್ತಲ್ವಾ?
ಈಗ ಅದನ್ನು ಉಂಡೆ, ಹೌದು, ಅಂದರೆ ತೀರಾ ತುಂಬ ಆರ ಆರಾಗೋ ಇಲ್ಲ, ಒಂದು ಸ್ವಲ್ಪ.
ಹಾಂ ಹಾಂ, ತಣ್ಣಗೂ ಆಗೋಂಗಿಲ್ಲ, ಸ್ವಲ್ಪ ಮಿಡ್ಲಲ್ಲಿ ಇರಬೇಕು.
ಹ್ಞೂ ಹ್ಞೂ ಯಾಕೆಂದರೆ ಉಂಡೆ ಕಟ್ಟಲಿಕ್ಕೆ ಬರಬೇಕದು, ಹಾಗಾಗಿ.
ಹಾಂ, ಓಕೆ ಓಕೆ. ಹ್ಞೂ, ಓಕೆ ಓಕೆ. ಹಾಂ, ನೀವು ಆ ಕೈಯಲ್ಲಿ ಕಟ್ಟುವಾಗಲೇ ಗೊತ್ತಾಗ್ತಾ ಇದೆ ಕ್ಲೀನಾಗಿ ಕೈ ಒಂದಿದೆ ಅಡುಗೆಗೆ ಅಲ್ವಾ?
ಹ್ಞೂ
ಆಯಿತಾ?
ಬೌಲ್ ಕೊಡಿ ಮೇಡಮ್.
ಹ್ಞೂ, ಓಕೆ. ಸರ್ವಿಂಗಾ? ಹ್ಞೂ.
ಹ್ಞೂ, ದ್ರಾಕ್ಷಿ ಗೋಡಂಬಿ
ಉಂಡೆ ಹಾಂ ಎಲ್ಲ ಹಾಗೆ ಕಾಣ್ತಾ ಇದೆ.
ಒಂದೊಂದು ಕಂಡ್ರೆ ಬಾಯಿಗೆ ಸಿಕ್ಕಿದ್ರೂ ರವೆಗೂ ಇದಕ್ಕೂ ಹೊಂದಾಣಿಕೆ ಆಗುತ್ತೆ.
ಹ್ಞೂ, ಸಿಗೋದನ್ನು ಹಾಂ ಅಲ್ವಾ?
ಹಾಂ, ಅದೇ ಒಬ್ಬೊಬ್ಬರು
ನೋಡಲಿಕ್ಕೂ ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ ಅದು. ನೋಡಿದ್ರೆ ಈ ಶಾಪ್ಗಳಲ್ಲೂ ಇಷ್ಟು ಚೆನ್ನಾಗಿ ಉಂಡೆ ಕಾಣೋದಿಲ್ಲ, ಇಲ್ಲಿ ನೀಟಾಗಿ ಕೂತಿದೆ.
ಒಬ್ಬೊಬ್ಬರು ಒಬ್ಬೊಬ್ಬರು ಚಿರೋಟಿ ರವೆ ರವೆ ಉಂಡೆ ಲೈಕ್ ಮಾಡ್ತಾರೆ, ಒಬ್ಬೊಬ್ಬರು ದಪ್ಪ ರವೆ ಹಾಕಿ ಮಾಡೋ ರವೆ ಉಂಡೆನೂ ಲೈಕ್ ಮಾಡ್ತಾರೆ.
ಹಾಂ, ಓಕೆ.
ಹ್ಞೂ
ಈಗ ಈ ರವೆ ಉಂಡೆ ಆಗಿದೆ ಅಲ್ವಾ?
ಹಾಂ, ಹೌದು.
ಹ್ಞೂ ಹ್ಞೂ.
ಹಾಗೆ ಅದರ ಜೊತೆಗೆ ಆವಾಗಲೇ ಮಾಡಿಟ್ಟಿರೋ
ಹಾಂ, ಕ್ರಿಸ್ಪಿ.
ಕಡಲೆಬೇಳೆ ವಡೆ.
Okay okay. ಹ್ಞೂ ಸ
ಈಗ
ಹ್ಞೂ ವಿಭೂತಿ ಹಚ್ಬಿಡೋಣವಾ?
ಹಾಂ, ನನ್ನ ಕೈಗೆ.
ಯಾವಾಗಲೂ ಆಹಾರ ವಿಭೂತಿ ಹಾಕೋದ್ರಿಂದ ಪ್ರಸಾದ ಆಗುತ್ತೆ.
ಹೌದು.
ಈಗ ಇದನ್ನು ನಾನು ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ. ಫಸ್ಟಿಗೆ ಸ್ವೀಟ್ ಮತ್ತು ವಡೆ ಇರೋದ್ರಿಂದ ನಾನು ಫಸ್ಟಿಗೆ ಖಾರ ಟೇಸ್ಟ್ ಮಾಡ್ತೀನಿ ಈ ಸಲ. ಓಕೆ, ವಡೆ, ಕ್ರಿಸ್ಪಿ ವಡೆ. ವಡೆ ಅಂತೂ ತುಂಬಾ ಚೆನ್ನಾಗಿದೆ. ಆ ಕ್ರಿಸ್ಪಿ ಮೋಸ್ಟ್ಲಿ ನಾನು ಅದು ಗೊತ್ತಾಗ್ತಿದೆ ಅನಿಸುತ್ತೆ ನಿಮ್ಗೆ, ಅಷ್ಟು ಕ್ರಿಸ್ಪಿ ಇದೆ, ತುಂಬ ಚೆನ್ನಾಗಿದೆ.
ಹ್ಞೂ
ಆ ಆನಿಯನ್ನು ಆ ಆನಿಯನ್ ಟೇಸ್ಟು ಅದು ಬ್ರೌನಾಗಿ ಹುರಿದಿರೋದು, ಅದ್ರ ಟೇಸ್ಟೇ ಬೇರೆ ಕೊಡ್ತಾಯಿದೆ, ತುಂಬ ಚೆನ್ನಾಗಿದೆ.
ಹ್ಞೂ
ಇದ್ರ ಜೊತೆಗೆ ಈಗ ರವೆ ಉಂಡೆ. ನಿಮಗೆ ಹೇಗಿದೆ ಅಂದರೆ ಬಾಯಲ್ಲಿಡ್ತಾನೆ ಕರಗ್ತಾ ಇದೆ ನಿಮ್ಮ ರವೆ ಉಂಡೆ ಅಂದರೆ ಅಷ್ಟು ಚೆನ್ನಾಗಿದೆ. ಆ ತುಪ್ಪ, ಆ ಗೋಡಂಬಿ, ದ್ರಾಕ್ಷಿ ತುಂಬ ಅದ್ಭುತವಾಗಿದೆ. ನಮ್ಮ ಖಾನಾವಳಿಗೆ ಬಂದು ಒಂದು ಆರೋಗ್ಯಪೂರ್ಣವಾದ ವಡೆ ಮತ್ತು ರವೆ ಉಂಡೆಯನ್ನು ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿ ವೀಕ್ಷಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಸ್ಟುಡಿಯೋಗೆ ಬಂದು ಮಮತಾರವರು ಕಡಲೆಬೇಳೆ ವಡೆ ಮತ್ತು ರವೆ ಉಂಡೆಯನ್ನು ಮಾಡಿಕೊಟ್ಟಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಹೊಸ ಸವಿರುಚಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಕಡಲೆಬೇಳೆ ವಡೆ ಬೇಕಾಗುವ ಸಾಮಗ್ರಿಗಳು: ನೆನೆಸಿರುವ ಕಡಲೆಬೇಳೆ, ಹಸಿಮೆಣಸಿನಕಾಯಿ, ಶುಂಠಿ, ಚಕ್ಕೆ ಪೌಡರ್, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸಬ್ಬಸಿಗೆ ಸೊಪ್ಪು. ಮಾಡುವ ವಿಧಾನ: ಒಂದು ಬಾಣಲಿಯಲ್ಲಿ ರುಬ್ಬಿರುವ ಕಡಲೆಬೇಳೆ, ಚಕ್ಕೆ ಪೌಡರ್, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಒಂದು ಈರುಳ್ಳಿ, ಸ್ವಲ್ಪ ಉಪ್ಪು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಬಾಣಲಿಯಲ್ಲಿ ಎಣ್ಣೆಯನ್ನು ಕಾಯಲಿಕ್ಕೆ ಇಡಿ. ನಂತರ ವಡೆ ಆಕಾರದಲ್ಲಿ ತಟ್ಟಿ ಕರಿಯಿರಿ. ಕಡಲೆಬೇಳೆ ವಡೆ ಸವಿಯಲು ಸಿದ್ಧ. ರವೆ ಉಂಡೆ ಬೇಕಾಗುವ ಸಾಮಗ್ರಿಗಳು: ಕೊಬ್ಬರಿ ತುರಿ, ತುಪ್ಪ, ಹಾಲು, ಗೋಡಂಬಿ, ದ್ರಾಕ್ಷಿ, ಸಕ್ಕರೆ, ಏಲಕ್ಕಿ, ಚಿರೋಟಿ ರವೆ. ಮಾಡುವ ವಿಧಾನ: ಒಂದು ಪಾತ್ರೆಯಲ್ಲಿ ಹಾಲನ್ನು ಕಾಯಲಿಕ್ಕೆ ಇಡಿ. ನಂತರ ಒಂದು ಬಾಣಲಿಯಲ್ಲಿ ಸ್ವಲ್ಪ ತುಪ್ಪ ಹಾಕಿ ದ್ರಾಕ್ಷಿಯನ್ನು ಚೆನ್ನಾಗಿ ಹುರಿದಿಟ್ಟುಕೊಳ್ಳಿ. ಗೋಡಂಬಿ, ನಂತರ ಹುರಿದಿಟ್ಟಿರುವ ಚಿರೋಟಿ ರವೆಯನ್ನು ಹಾಕಿ ಸಕ್ಕರೆ, ಏಲಕ್ಕಿ, ಕೊಬ್ಬರಿ ಪೌಡರ್ ಮಾಡಿ ಮಿಕ್ಸ್ ಮಾಡಿಕೊಳ್ಳಿ. ಒಂದು ಬೌಲ್ನಲ್ಲಿ ಹಾಕಿ ಸ್ವಲ್ಪ ಹಾಲು ಹಾಕಿ ಉಂಡೆ ರೀತಿ ಮಾಡಿಕೊಳ್ಳಿ. ಮಾಡಿದರೆ ರವೆ ಉಂಡೆ ಸವಿಯಲು ಸಿದ್ಧ.